ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my channel. ನಾ ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಜವಾರಿ ಚೌಳಿಕಾಯಿ ಪಲ್ಯನ ಮಾಡಾತೀನಿ ನೋಡ್ರಿ. ಜವಾರಿ ಚೌಳಿಕಾಯಿ ಪಲ್ಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಮಾಡಾತೀನಿ. ಅದಕ್ಕೆ ಮೊದಲನೇದಾಗಿ ಮಿಕ್ಸಿ ಒಳಗೆ ಒಂದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಮಾಡಬೇಕು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕಿ ಇದನ್ನು ಮಿಕ್ಸಿ ಒಳಗೆ ಸಣ್ಣ ಮಾಡ್ಕೊಂಬರ್ಬೇಕು. ಸಣ್ಣ ಮಾಡ್ಕೊಂಬಂದು ಮೊದಲು ಒಗ್ಗರ್ಣೆಗೆ ಉಳ್ಳಾಗಡ್ಡಿ ಮತ್ತು ಟಮಾಟಿ ಎಲ್ಲನೂ ಕಟ್ ಮಾಡ್ಕೊಳತ್ತೀನಿ. ಜವಾರಿ ಚೌಳಿಕಾಯ್ದ ಪಲ್ಯ ಭಾಳ ಚಲೋ ಆಕ್ಕದ, ಜೋಳದ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದಕ್ಕೀಗ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ. ಈಗ ಚೌಳಿಕಾಯಿ ಎಲ್ಲನೂ ಸಣ್ಣಗೆ ಸೋಸ್ಕೊಂಡ್ಬೇಕು, ಕಟ್ ಮಾಡಿರ್ಬೇಕು. ಆ ಚೌಳಿಕಾಯಿನ ಚಲೋ ಹೊತ್ತಿಗೆ ಫ್ರೈ ಮಾಡಬೇಕು. ಎಣ್ಣೆ ಹಾಕಿ ಚೌಳಿಕಾಯಿ ಚಂದಿಗೆ ಫ್ರೈ ಆಗಬೇಕು, ಹಸಿ ಇರಬಾರ್ದದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತೆಮಿ ಒಳಗೆ ಚಲೋ ಹೊತ್ತಿಗೆ ಹುರ್ಕೊಳತ್ತೀನಿ ನೋಡಿರಿ. ಈ ಚೌಳಿಕಾಯಿ ಪಲ್ಯ ಭಾರಿ ಚಲೋ ಆಗ್ತದೆ, ಸಜ್ಜಿ ರೊಟ್ಟಿ ಜೊತೆ ಅಂತೂ ಸೂಪರಾಗಿರ್ತದೆ. ಫ್ರೆಶ್ ಚೌಳಿಕಾಯಿ ಇರೋದ್ರಿಂದ ಭಾಳ ಚಲೋ ಆಗ್ತದೆ ಪಲ್ಯ ಎಲ್ಲನೂ. ಈಗ ಚಲೋ ಹೊತ್ತಿಗೆ ಹುರಿತಿದ್ದು ಈ ಥರ ಕಪ್ ಕಲಿ ಬೀಳ್ಬೇಕು ಚೌಳಿಕಾಯಿ, ಅಷ್ಟೊತ್ತನ ಹುರ್ಕೊಂಡು ಚಲೋತ್ತಿಗೆ ಹುರಿದಾದ್ಮೇಲೆ ಇದನ್ನು ತೆಗೆದು ಬಿಡಬೇಕು. ಒಂದು ಪ್ಲೇಟ್ ತಕ್ಕೊಂಡೆ. ಈಗ ಒಗ್ಗರಣೆ ಹಾಕಕ್ಕೆ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಉಳ್ಳಾಗಡ್ಡಿ ಹೆರ್ಚಿಟ್ಕೊಂಡಿದ್ನಲ್ಲ, ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕಿ ಫ್ರೈ ಮಾಡಬೇಕು. ಚಲೋತ್ತಿಗೆ ಫ್ರೈ ಆದಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಾತೀನಿ. ಅರ್ಶಿಣ ಪುಡಿ ಹಾಕಿ ಇದನ್ನು ಚಲೋತ್ತಿಗೆ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದು ಪೇಸ್ಟ್ನು ಇದಕ್ಕೆ ಹಾಕೊಳತ್ತೀನಿ. ಹಾಕ್ಕೊಂಡು ಚಲೋತ್ತಿಗೆ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಟಮಾಟಿನೂ ಹಾಕ್ಕೊಳತ್ತೀನಿ. ಟಮಾಟಿ ಹಾಕ್ಕೊಂಡು ಚಲೋತ್ತಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಇನ್ನೂ ಸ್ವಲ್ಪ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಂಡು ಚಲೋತ್ತಿಗೆ ಫ್ರೈ ಮಾಡಬೇಕು. ಈಗ ಹುರಿದಿಟ್ಕೊಂಡಿದ್ವಲ್ಲ ಆ ಚೌಳಿಕಾಯಿನ ಈ ಒಗ್ಗರಣೆ ಹಾಕಿ ಈಗ ಚಲೋ ಹೊತ್ತಿಗೆ ಎಲ್ಲ ಕಡೆ ಮಿಕ್ಸ್ ಆಗಂಗೆ ಚಲೋ ಹೊತ್ತಿಗೆ ಹುರಿಬೇಕು ನೋಡಿರಿ. ಹುರಿದು ಇದಕ್ಕೆ ಸ್ವಲ್ಪ ಕುದಿಯಾಕ ನೀರು ಹಾಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ಹೊತ್ತಿಗೆ ಮಿಕ್ಸ್ ಮಾಡಿ ಇದನ್ನೊಂದು 5 ನಿಮಿಷ ಬೇಯಿಸ್ಬೇಕು. ಮ್ಯಾಗ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟರೆ ಚಲೋ ಹೊತ್ತಿಗೆ ಕುದೀತೈತಿ. ಚೌಳಿಕಾಯಿ ಎಲ್ಲನೂ ಮೆತ್ತಗಾಕ್ಕವು. ಸ್ವಲ್ಪ ಕುದ್ದ ಮೇಲೆ ಈಗ ತೆಗೆದು ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಳತ್ತೀನಿ. ಶೇಂಗಾ ಪೌಡ್ರ್ ಮಾಡ್ಕೊಂಡು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಕುದಿಸ್ಬಿಟ್ರೆ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಚೌಳಿಕಾಯಿ, ಜವಾರಿ ಚೌಳಿಕಾಯಿ ಪಲ್ಯ ರೆಡಿ ಆಕ್ಕದ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಸೂಪರಾಗಿರ್ತದೆ ಈ ಚೌಳಿಕಾಯಿ ಪಲ್ಯ. ಈ Recipe ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.